ನಮಸ್ಕಾರ, sr Shetty ಕಿಚನ್ಗೆ ಸ್ವಾಗತ. ಬೇಗ ಆಗುವಂತಹ, ಬೇಳೆ ಇಲ್ದನೆ ಮಾಡುವಂತಹ ಪುಲ್ಸು ಮಾಡೋದು ಹೇಗೆ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ sr Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಒಂದು 1/4 ಕಪ್ನಷ್ಟು ಹಲಸಂದಿ ಕಾಳನ್ನ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು 4 ಗಂಟೆಗಳ ಕಾಲ ನೆಂದರೆ ಸಾಕಾಗುತ್ತೆ. ನೆನ್ಸೋಕ್ಕಾಗಿಲ್ಲ ಅಂದರೆ ಹಾಗೇನೂ ಮಾಡ್ಬೋದು, ಒಂದು ವಿಸಿಲ್ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ನೋಡಿ, ಇದು ನೆನೆಸಿರುವಂತಹದ್ದು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅದಕ್ಕೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡು 1ರಿಂದ 2 ವಿಸಿಲ್ ಮಾಡ್ಕೋಬೇಕಾಗತ್ತೆ. ಈ ತೀರಾ ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು 1 ಅಥವಾ 2 ವಿಸಿಲ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಕೆ ಜಿಯಷ್ಟು ಸೋರೆಕಾಯಿ ತೊಗೊಂಡಿದ್ದೀವಿ. ಇಷ್ಟು ಬೇಕಾಗಲ್ಲ ನಮಗೆ, ಅರ್ಧನ ಮಾತ್ರ ನಾನು ಬಳಸ್ತೀನಿ. ಸಿಪ್ಪೆ ತೆಗೆದು ದೊಡ್ಡ ಹೋಳುಗಳಾಗಿ ಕಟ್ ಮಾಡಿಟ್ಕೋಬೇಕಾಗತ್ತೆ. ಆ ಕುಕ್ಕರ್ ಕೂಗೋದ್ರೊಳಗಡೆ ಈ ಎಲ್ಲ ಕೆಲಸಗಳನ್ನ ಮಾಡಿಕೊಂಡ್ರೆ ಕೇವಲ 10 ನಿಮಿಷದಲ್ಲೇ ನಿಮಗೆ ರೆಡಿ ಆಗುತ್ತೆ. ನೋಡಿ, ಇವಾಗ ಅರ್ಧದಷ್ಟು ಮಾತ್ರ ನಾನು ಹೋಳುಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಒಂದು ಖಾರ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ಕೊಳ್ಳೋಣ ಅದನ್ನು. ನೋಡಿ, 2 ವಿಸಿಲ್ ಕೊಟ್ಕೊಂಡಿದ್ದೀನಿ. ಒಲೆ ಆಫ್ ಮಾಡ್ಕೊಂಡ್ಬಿಡೋಣ, ಇದು ಕೂಲ್ ಆಗಲಿ. ಆ ಕಡೆ ಕುಕ್ಕರ್ ಕೂಲ್ ಆಗೋದ್ರೊಳಗಡೆ ನಾವಿಲ್ಲಿ ಮಿಕ್ಸಿಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ತೊಗೊಳ್ಳಿ. ನಾನಿಲ್ಲಿ ಒಂದು 8 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದು ಅಷ್ಟು ಖಾರ ಇಲ್ಲ, ಆದ್ದರಿಂದ ಸ್ವಲ್ಪ ಮುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ, ಕರಿಬೇವು ಹಾಕ್ಕೋತಾ ಇದ್ದೀನಿ. ಆದಷ್ಟು ಎಲ್ಲ ಅಡುಗೆಗಳಿಗೆ ಕರಿಬೇವು ಬಳಸೋದು ತುಂಬಾ ಒಳ್ಳೆಯದು. ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೋಣ. ಇದನ್ನು ನೀರು ಹಾಕ್ದೇ ಹಾಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಖಾರ ಪೇಸ್ಟನ್ನು ಸಿದ್ಧವಾಗಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಜೊತೆಯಲ್ಲೇ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ನೀರಲ್ಲಿ ಕಲಸ್ಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ, ಒಂದು ಬಟ್ಲಿಗೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಅದೇ ಬೇಸನ್ ಅಂತ ಹೇಳ್ತೀವಲ್ಲ, ಬಜ್ಜಿ ಬೋಂಡ ಮಾಡ್ತೀವಲ್ಲ, ಆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ನೀರು ಹಾಕ್ಕೊಂಡು ಗಂಟೆಗಳಿಲ್ಲದೆ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಗಂಟಿಲ್ಲದ ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಈಗ ಕುಕ್ಕರ್ ಕೂಲಾಗಿದೆ, ಓಪನ್ ಮಾಡ್ಕೊಳ್ಳೋಣ. ನೋಡಿ, ಹಲಸಂದೆ ಕಾಳು ಇಷ್ಟು ಬೆಂದರೆ ಸಾಕು.
ಬೇಗ ಬೇಯುತ್ತೆ ಇದು. ಅದರಿಂದ ನಿಮ್ಮ ಕುಕ್ಕರ್ ನೋಡಿಕೊಂಡು ನೀವು 1 ಅಥವಾ 2 ವಿಸಿಲ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಬೆಂದಿದೆ ಅಲ್ವಾ, ಇದಕ್ಕೆ ನಾವು ಈ ಹೋಳ್ಗಳಿತ್ತಲ್ವ, ಸೋರೆಕಾಯಿ ಕಟ್ ಮಾಡಿರುವಂಥದ್ದು, ಅದನ್ನು ಹಾಕ್ಕೊತಾ ಇದ್ದೀನಿ. ಇದ್ರೊಳಗೆ ನೋಡಿ ಕಾಳಿರುತ್ತೆ, ತರಕಾರಿ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ಕಾಂಬಿನೇಷನ್ ನೀವು ಮಾಡಿಕೊಂಡ್ರೆ ಬೇಳೆನೂ ಬೇಕಾಗಲ್ಲ, ಕೇವಲ 10 ನಿಮಿಷದಲ್ಲೂ ಆಗುತ್ತೆ. ಇದು ಚಪಾತಿ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿ ಈಗ ಹಿಟ್ಟು ಕಲಿಸ್ಕೊಂಡಿದ್ವಲ್ವ, ಆ ಕಡಲೆ ಹಿಟ್ಟನ್ನ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ ನೋಡಿ. ಈ ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಶುಂಠಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಹೀಗೆ ಆದರೂ ಹಾಕ್ಕೋಬೋದು, ಮಿಕ್ಸಿನಲ್ಲಿ ಆ ಪೇಸ್ಟ್ ಮಾಡ್ಕೊತಿರಲ್ಲ ಆವಾಗಾದರೂ ಹಾಕ್ಕೋಬೋದು. ನಾನು ಈ ಥರ ಹಾಕ್ತಾಯಿದ್ದೀನಿ, ತುರಿದಿತ್ತು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಕುಕ್ಕರ್ ಒಳಗಡೆ ದಿಢೀರಂತಲೇ ಆಗುತ್ತೆ, 10 ನಿಮಿಷದಲ್ಲೇ ರೆಡಿ ಆಗುತ್ತೆ ಇದು. ನೀರು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂಗೆ ನೀರು ಬೇಕು ಅನಿಸುತ್ತೆ, ಆದ್ದರಿಂದ ಇನ್ನೊಂದು 1/4 ಕಪ್ನಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತೀರಾ ನೀರು ಮಾಡ್ಕೊಳ್ಳೋದು ಬೇಡ. ಇದು ಇವಾಗ ಲಿಡ್ ಕ್ಲೋಸ್ ಮಾಡಿಕೊಂಡು ಇನ್ನು ಒಂದು ವಿಸಿಲ್ ಕೂಗಿಸ್ಕೋತೀನಿ ನಾನೀಗ. ಒಂದು ವಿಸಿಲ್ ಬರಲಿ. ಇದು ವಿಸಿಲ್ ಆಗೋದ್ರೊಳಗಡೆ ನಾವು ಪಕ್ಕದಲ್ಲಿ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಬಿಸಿ ಆಗಲಿ. ನೋಡಿ, ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ವಲ್ಲ, ಬಿಸಿ ಆಗಿದೆ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಜೀರಿಗೆ ಹಾಕೋಣ. ಇದಕ್ಕೇ ಬೆಳ್ಳುಳ್ಳಿನೂ ಕೂಡ ಹಾಕ್ಕೋಬೋದು ನೀವು. ಮಿಕ್ಸಿನಲ್ಲೂ ಮಾಡ್ಕೋವಾಗ ಬೆಳ್ಳುಳ್ಳಿ ಹಾಕ್ಕೋಬೋದು, ಈ ಒಗ್ಗರಣೆಗೂ ಬೆಳ್ಳುಳ್ಳಿ ಹಾಕ್ಕೋಬೋದು. ನಂತರ ಒಂದು ಒಣಮೆಣ್ಸಿಕಾಯಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕೋಣ. ಚಿಟಿಕೆ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಇವಾಗ ಚಿಟ್ಪಟ ಅಂದರೆ ಚೆನ್ನಾಗಾಗಲಿ. ಒಗ್ಗರಣೆ ಆದ ನಂತರ ಇದನ್ನ ಸ್ವಲ್ಪ ಪಕ್ಕಕ್ಕೆ ಇಟ್ಕೊಳ್ಳೋಣ. ಅದು ಕುಕ್ಕರ್ ಕೂಲ್ ಆಗಬೇಕು, ನಮಗೆ ಒಂದು ವಿಸಿಲ್ ಬಂದು ಕೂಲ್ ಆಗಬೇಕು. ನಂತರ ಅದ್ರ ಮೇಲೆ ಇದನ್ನು ಹಾಕೊಳ್ಳೋಣ. ನೋಡಿ, ಇವಾಗ ಕುಕ್ಕರ್ ಕೂಲ್ ಆಗಿದೆ, ಓಪನ್ ಮಾಡ್ಕೊಳ್ಳೋಣ. ನೋಡಿ, ಪುಲ್ಸ್ ಇವಾಗ ಚೆನ್ನಾಗಿ ಕುದ್ದಿದ್ದಾಗಿದೆ, ತರಕಾರಿಗಳೆಲ್ಲ ಬೆಂದಿದೆ. ನೋಡಿ, ಈ ಹದದಲ್ಲಿದೆ. ಸ್ವಲ್ಪ ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನಿಮಗೆ ಅನ್ನಕ್ಕೆ ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ಇದಿವಾಗ ಚೆನ್ನಾಗಿ ಕುದ್ದಿದ್ದಾಗಿದೆ ಅಲ್ವಾ, ಇದಕ್ಕೆ 3/4 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕ್ಕೋಬೋದು ನೀವು, ಬಟ್ ಇವಾಗ ಹಾಕಿದ್ರೆ ಒಳ್ಳೆ ಘಮ ಇರುತ್ತೆ. ನೋಡಿ, ಇದಕ್ಕೇ ಒಂದು ಅರ್ಧ ಕಪ್ನಷ್ಟು ಮೊಸರಿದೆ. ಮೊಸರನ್ನ ಸ್ವಲ್ಪ ಬೀಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಸ್ಪೂನಿಂದ ಸ್ವಲ್ಪ ಬೀಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೋಬೇಕು. ಲಾಸ್ಟಲ್ಲೇ ಹಾಕ್ಕೋಬೇಕು ಮೊಸರನ್ನ.
ನೋಡಿ, ಮೊಸರನ್ನ ಈ ಥರ ನುಣ್ಣಗೆ ಮಾಡ್ಕೋಬೇಕು. ಈ ಪುಲ್ಸಿಗೆ ಈ ಮೊಸರನ್ನ ಕೊನೆಯಲ್ಲಿ ಹಾಕ್ಕೋಬೇಕು. ಒಲೆ ಆಫ್ ಮಾಡಿಕೊಂಡು ಕೊನೆಯಲ್ಲಿ ಮೊಸರನ್ನ ಹಾಕ್ಕೋಬೇಕು. ಇದು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ ಇದು. ಈ ಥರದಲ್ಲಿ ನೀವು ಮಾಡಿ ನೋಡಿ, ಕೇವಲ 10 ನಿಮಿಷದಲ್ಲೇ ಆಗ್ಬಿಡುತ್ತೆ, ಕುಕ್ಕರಲ್ಲೇ ಆಗ್ಬಿಡುತ್ತೆ. ಹೆಚ್ಚಿನ ಪಾತ್ರೆಗಳು ಬೇಡ, ಹೆಚ್ಚಿನ ಪದಾರ್ಥಗಳು ಬೇಡ, ಬೇಳೆ ಬೇಡ, ತರಕಾರಿ ಮತ್ತು ಕಾಳು ಹಾಕಿರ್ತೀವಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ, ಇವಾಗ ಪುಲಸು ಸಿದ್ಧವಾಗಿದೆ. ಇದಕ್ಕೆ ಸ್ವಲ್ಪ ನಾನೀಗ ಒಗ್ಗರಣೆ ಮಿಕ್ಕಿಸ್ಕೊತಾ ಇದ್ದೀನಿ. ಮಿಕ್ಕಿದ್ದು ಇದಕ್ಕೆ ಹಾಕ್ಕೊತೀನಿ, ಮೇಲ್ಗಡೆಯಿಂದ ಸರ್ವ್ ಮಾಡುವಾಗ ಹಾಕ್ಕೊತೀನಿ. ಒಗ್ಗರಣೆನೂ ಹಾಕ್ಕೊಂಡಿದ್ದೀನಿ. ಈ ಪುಲಸು ಸಿದ್ಧವಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಒಗ್ಗರಣೆ ಮಿಕ್ಸ್ಕೊಂಡಿದ್ದೆ, ಮೇಲ್ಗಡೆಯಿಂದ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅದನ್ನ ಹಾಕ್ಕೊಂಡಿದ್ದೀನಿ. ಈಗ ಬೇಳೆ ಇಲ್ದೇ ಕಾಳು ಮತ್ತು ಸೋರೆಕಾಯಿ ಹಾಕ್ಬಿಟ್ಟು ಮಾಡಿರುವಂತಹ 10 ನಿಮಿಷದಲ್ಲಾಗುವಂತಹ ಪುಲಸು ಸಿದ್ಧವಾಗಿದೆ. ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ನೋಡಿದ್ದೀರಾ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸೋದು ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.